Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆಯ ವಿಚಾರ ತಕ್ಷಣ ಯಾವುದು ತೀರ್ಮಾನ ಮಾಡೋದಕ್ಕಾಗಲ್ಲ. ಸಿಎಂ ನಿನ್ನೆ ಹೇಳಿದ್ದಾರೆ ಐದು ವರ್ಷ ಇರ್ತೀನಿ ಅಂತ. ಈಗ ನಾವು ಆ ಬಗ್ಗೆ ಚರ್ಚೆ ಮಾಡೋದು ಬೇಡ, ಏನೇನಾಗುತ್ತೋ ಕಾದ್ ನೋಡೋಣ ಅಂತ ಸತೀಶ್ ಅವರು ಪ್ರತಿಕ್ರಿಯೆ ಕೊಟ್ಟಿರೋದು. ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ತಕ್ಷಣ ಯಾವುದು ತೀರ್ಮಾನ ಮಾಡೋಕ್ಕಾಗಲ್ಲ, ಸಿಎಂ ನಿನ್ನೆ ಹೇಳಿದ್ದಾರೆ ಐದು ವರ್ಷ ಇರ್ತೀನಿ ಅಂತ, ನೋಡ್ಬೇಕು, ಈಗ ನಾವು ಆ ಬಗ್ಗೆ ಚರ್ಚೆ ಮಾಡೋದು ಬೇಡ ಅನ್ನುವಂಥ ಪ್ರತಿಕ್ರಿಯೆಯನ್ನ ಅವ್ರು ಕೊಟ್ಟಿದ್ದಾರೆ.
ಮಂತ್ರಿಗಳು ಒಂದೇ ಪಕ್ಷ, ಒಂದೇ ಶಾಸಕರು, ಹಲವಾರು ಬಾರಿ ಹಿಂದೆ ಕೂಡಿದ್ದಾರೆ, ಇವತ್ತು ಕೊಡ್ತಾರೆ, ನಾಳೆ ಕೂಡ್ತಾರೆ. ಸೊ ಅದು ಅವ್ರು ಯಾವುದೋ ಚರ್ಚೆ ಕೂಡಿರ್ಬೋದು ಅಥವಾ ಬೇರೆ ಇರ್ಬೋದು. ಇನ್ನು ಕೂಡಿದ್ದಕ್ಕೆ ನಾವು ತಪ್ಪು ಸರಿ ಅಂತ ಹೇಳ್ಕೊಳ್ತೇವೆ, ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋಲ್ಲ. ನಿನ್ನೆ ಕೂಡ ಹೇಳಿದ್ದೀವಿ, ದಲಿತ ಸಿ ಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದ್ದೀವಿ. ಅವ್ರು ಸೇರಿರ್ಬೋದು, ಅದು ಸೇರಿದಕ್ಕೆ ದಲಿತರು ಬೇರೆ ಬೇರೆ ವ್ಯಾಖ್ಯಾನ ಮಾಡಲಿಕ್ಕೆ ಆಗೋದಿಲ್ಲ.
ಬಟ್ ಸಮುದಾಯ ಬೇರೆ ಸಮುದಾಯದ ನಾಯಕರು ಒತ್ತಾಯಿಸ್ತಾ ಇದ್ದಾರೆ ಸರ್, ಈ ಬಾರಿ ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಒತ್ತಡವನ್ನು ಹೇರ್ತಾ ಇದ್ದಾರೆ ಸರ್.
ಅದು ಹೈಕಮಾಂಡಿಗೆ ಮುಟ್ಟಬೇಕಾದ ಅವರು
ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ವಿಚಾರ ಸದ್ಯಕ್ಕೆ ಆ ರೀತಿಯ ಯಾವುದೇ ಚರ್ಚೆ ಇಲ್ಲ. ಸಿಎಂ ಎರಡರಿಂದ ಮೂರು ಬಾರಿ ಹೇಳಿದ್ದಾರೆ ಐದು ವರ್ಷ ನಾನೇ ಸಿಎಂ ಅಂತ. ಸಿದ್ದರಾಮಯ್ಯ ನೇತೃತ್ವ ನಮಗ ಅವಶ್ಯಕತೆ ಇದೆ, ಇಂದು ಮುಂದೆ ಅವರ ಆಶೀರ್ವಾದ ಬೇಕು ಅನ್ನುವಂಥ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಸಿಎಂ ಬದಲಾಗ್ತಾರಾ ಸರ್ ಅನ್ನೋ ಪ್ರಶ್ನೆಗೆ ಈ ರೀತಿಯಾದಂಥ ಉತ್ತರವನ್ನ ನೀಡಿರೋದು. ಇಂದು ಮುಂದು ಯಾವತ್ತೂ ಅವರ ಆಶೀರ್ವಾದ ಬೇಕು ಅನ್ನುವಂಥ ವಿಚಾರವನ್ನ ತಿಳಿಸಿದ್ದಾರೆ.
ಇವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ. ಸೊ ಅದು ಅವ್ರು ಯಾವುದೋ ಚರ್ಚೆ ಕೂಡಿರ್ಬೋದು ಅಥವಾ ಬೇರೆ ಇರ್ಬೋದು. ಇನ್ನು ಕೂಡಿದ್ದಕ್ಕೆ ನಾವು ತಪ್ಪು ಸರಿ ಅಂತ ಹೇಳ್ಕೊಳ್ತೇವೆ, ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋಲ್ಲ. ನಿನ್ನೆ ಕೂಡ ಹೇಳಿದ್ದೀವಿ, ದಲಿತ ಸಿ ಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದ್ದೀವಿ. ಅವ್ರು ಸೇರಿರ್ಬೋದು, ಅದು ಸೇರಿದಕ್ಕೆ ದಲಿತರು ಬೇರೆ ಬೇರೆ ವ್ಯಾಖ್ಯಾನ ಮಾಡಲಿಕ್ಕೆ.
ಡಿ ಕೆ ಶಿವಕುಮಾರ್ ಸಿಎಂ ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕ್ಬೇಕಾಗುತ್ತೆ ಅಂತ ಅವಕಾಶ ಸಮಯ ಬರುತ್ತೆ ಅನ್ನುವಂಥ ಮಾತನ್ನು ರಾಜಣ್ಣ ಅವರು.
ನೀ ಅದನ್ನ ಹೇಳಿ ಈಗ ಅವ್ರನ್ನ ಕೇಳ್ಬೇಕು. ಈಗ ನಾ ನಾ ಏನ್ ಹೇಳ, ನೀವು ಯಾರಿಗೂ ಕೇಳೋದಕ್ಕೆ ನನಗೆ ಕೇಳಿ ನಾ ಏನು ಹೇಳ, ಇದಕ್ಕೆ ನನ್ನಿಂದ ಉತ್ತರ ಎಲ್ಲ ಸಾರಿ. ಆ
Okay sir, thank you sir. D K Shivakumar C M ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕ್ಬೇಕಾಗುತ್ತೆ ಅಂತ ಅವಕಾಶ ಸಮಯ ಬರುತ್ತೆ ಅನ್ನುವಂಥ ಮಾತನ್ನು ರಾಜಣ್ಣ ಅವರು.
ನೀ ಅದನ್ನ.
ಸಿದ್ದರಾಮಯ್ಯ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಗೆ ಸ್ಪರ್ಧೆಯ ವಿಚಾರ ಅದು ಸಿಎಂ ಸಿದ್ದರಾಮಯ್ಯ ಅವರ ವೈಯಕ್ತಿಕ ವಿಚಾರ. ಸದನದಲ್ಲೇ ಸಿಎಂ ಹೇಳಿದ್ರು ಕಡೆ ಚುನಾವಣೆ ಅಂತ, ಮುಂದೆ ನಿಲ್ತಾರೆ ಅಂದ್ರೆ ಅದು ಅವ್ರ ವೈಯಕ್ತಿಕ ವಿಚಾರ. ರಾಜಕೀಯದಲ್ಲಿ ಯಾವುದೇ ನಿವೃತ್ತಿ ಇಲ್ಲ ಅಂತ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅವರ ವಿವೇಚನೆ ಬಿಟ್ಟಿದ್ದು, ಕೊನೆಗಳಿಗೆ ಅವ್ರ ವಿಚಾರ ಅದು. ಸೊ ಒಂದ್ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದರು ನಾನು ನಿಲ್ಲೋಲ್ಲ ಅಂತ. ಈಗ ನಿಲ್ತಾರೆ ಅಂದರೆ ನಿಲ್ಬೋದು, ಅದಕ್ಕೇನು ಸದನಲ್ಲಿ ಹೇಳಿದ್ದಾರೆ, ಭಾಷೆನಲ್ಲಿ ಹೇಳಿದಾರೆ ಅಂತ ಅದೇನು ಅದಕ್ಕೆ ಏನಂತೀರಿ ನೀವು, ಅದು ರೂಲ್ಸ್ ಏನಲ್ಲ ಅಥವಾ ಮಾನದಂಡ ಅಲ್ಲ, ಅವರ ವೈಯಕ್ತಿಕ ವಿಚಾರ ಅದು.
ಸರ್, ನಾಳೆ
ಓಕೆ,
ಅಲ್ಲ, ತಾವೇನಾದ್ರು ಒತ್ತಾಯ ಮಾಡ್ತೀರಾ?
ನಾಳೆ ಪವರ್ ಶೇರಿಂಗ್ ಅಂತ ಬಂದ್ರೆ ಸರ್, ಅಹಿಂದ ನಾಯಕರೆಲ್ಲ ಒಗ್ಗಟ್ಟ ಪ್ರದರ್ಶನ ಮಾಡ್ತೀರಾ? ಹೈಕಮಾಂಡಿಗೆ ನಿಮ್ಮ ಅಹವಾಲು ಇದೆ.
ಇಲ್ಲ ಇಲ್ಲ, ಅದು ಯಾವುದೂ ಮಾಡಲ್ಲ, ಯಾವುದೋ ಯಾವುದೋ ಒಗ್ಗಟ್ಟು ಇಲ್ಲ, ಯಾವುದು ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ. ನೋಡಿ, ನಿಲ್ಲೋದು ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು, ಕೊನೆಗಳಿಗೆ ಅವ್ರ ವಿಚಾರ ಅದು. ಸೊ ಒಂದ್ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದರು ನಾನು ನಿಲ್ಲೋಲ್ಲ ಅಂತ. ಈಗ ನಿಲ್ತಾರೆ ಅಂದರೆ ನಿಲ್ಬೋದು, ಅದಕ್ಕೇನು ಸದನಲ್ಲಿ ಹೇಳಿದ್ದಾರೆ, ಭಾಷೆನಲ್ಲಿ ಹೇಳಿದಾರೆ ಅಂತ ಅದೇನು ಅದಕ್ಕೆ ಏನಂತೀರಿ ನೀವು, ಅದು ರೂಲ್ಸ್ ಏನಲ್ಲ ಅಥವಾ ಮಾನದಂಡ ಅಲ್ಲ, ಅವರ.